ನಮಸ್ಕಾರ. ನಿನ್ನ ಜೊತೆ ನನ್ನ ಕತೆ ಸೀರಿಯಲ್ನ ಇಂದಿನ ಸಂಚಿಕೆಯನ್ನು ನಾವು ನೋಡ್ಕೊಂಡು ಬರೋಣ. ಸ್ಟಾರ್ಟಿಂಗ್ನಲ್ಲಿ ಭೂಮಿ ತುಂಬಾ ಬೇಜಾರು ಮಾಡಿಕೊಂಡು ಕೂತಿರ್ತಾಳೆ. ಆಗ ಭಾಗ್ಯಮ್ಮ ಹೇಳಿರುವಂಥ ಮಾತುಗಳು ನೆನಪಿಗೆ ಬರ್ತಾ ಇರುತ್ತೆ. ಭೂಮಿ, ನಿನ್ನಂಥ ಮಗಳನ್ನು ಪಡೆಯೋಕ್ಕೆ ನಾನು ಎಷ್ಟೊಂದು ಪುಣ್ಯ ಮಾಡಿದ್ದೀನೋ ನಂಗೆ ಗೊತ್ತಿಲ್ಲ. ನಿಮ್ಮಪ್ಪ ಅಮ್ಮ ಅದು ಎಷ್ಟು ಪುಣ್ಯ ಮಾಡಿದಾರೋ ನಂಗೆ ಗೊತ್ತಿಲ್ಲ. ನಿನ್ನಂಥ ಮಗಳನ್ನು ಪಡೆಯೋಕ್ಕೆ ನಾನು ಅದೇನು ಪುಣ್ಯ ಮಾಡಿದ್ನೋ, ನೀನು ನನ್ನ ಮಗಳಾಗಿ ಸಿಕ್ಕಿದೀಯಾ ಅಂತ ಹೇಳ್ತಿರ್ತಾರೆ. ಭೂಮಿ, ನೀನು ನಿನ್ನ ತಂದೆ ತಾಯಿನ ಹುಡುಕಬೇಕು ಭೂಮಿ, ಪ್ಲೀಸ್ ಭೂಮಿ, ನನಗೋಸ್ಕರ ನೀನು ಹುಡುಕು. ನಿನ್ನ ಅವ್ರಿಗೆ ನಿನ್ನ ಅವಶ್ಯಕತೆ ತುಂಬ ಇದೆ ಭೂಮಿ, ನಿನಗೂ ಸಹ ಅವ್ರ ಅವಶ್ಯಕತೆ ಇದೆ ಭೂಮಿ. ಸೊ ನೀನು ಆ ಟ್ರಂಕನ್ನು ಓಪನ್ ಮಾಡಿದ್ಯಾ? ನೀನು ಚಿಕ್ಕವಳಿದ್ದಾಗ ನೀನು ಯಾವೆಲ್ಲ ಬಟ್ಟೆ ಹಾಕ್ಕೊಂಡಿದ್ದೆ, ನೀನು ಕೊರಳಿಗೆ ಯಾವೆಲ್ಲ ಸರವನ್ನು ಹಾಕ್ಕೊಂಡಿದ್ದೆ, ಅದನ್ನೆಲ್ಲ ಅದರಲ್ಲಿ ಎತ್ತಿಟ್ಟಿದ್ದೀನಿ, ಒಮ್ಮೆ ತೆಗೆದುಬಿಟ್ಟು ನೋಡು. ಹಾಗೆ ನೀನು ನನಗೋಸ್ಕರ ನಿನ್ನ ತಂದೆ ತಾಯಿಯನ್ನು ಹುಡುಕಲೇಬೇಕು, ದಯವಿಟ್ಟು ಹುಡುಕಮ್ಮ ಅಂತ ಹೇಳಿರ್ತಾರೆ. ಅದಾದಮೇಲೆ ಎಲ್ಲ ಎಲ್ಲ ಕೆಲಸ ಮುಗಿಸ್ಕೊಂಡು ಆಗ ಸಂಗೀತ ಅವರು ನಿಮ್ಮ ಮಗಳನ್ನು ನನ್ನ ಮಗಳು ಅಂತ ನಾನು ನೋಡ್ಕೋತೀನಿ ಅಂತ ಪ್ರಮಾಣವನ್ನು ಮಾಡಿ ಬಂದಿರ್ತಾರೆ ಮನೆಗೆ. ಆಗ ಭಾಗ್ಯಮ್ಮನಿಗೆ ಸಹ ಮಾತನ್ನು ಕೊಟ್ಟಿರ್ತಾರೆ. ಅದಾದಮೇಲೆ ಈ ಕಡೆ ಮನೆಗೆ ಬಂದಮೇಲೆ ಎಷ್ಟೋ ಜನ ಅವಳ ವಿರುದ್ಧ ಇವಳು ಬೇರೆ ಏನೋ ನಾಟಕ ಮಾಡ್ತಾ ಇದ್ದಾಳೆ ಅಂತ ಹೇಳಿ ವಾದ ಮಾಡ್ತಾನೇ ಇರ್ತಾರೆ. ಇನ್ನಷ್ಟು ಜನ ಇಲ್ಲ, ಭೂಮಿ ಈ ಜೀವನದಲ್ಲಿ ತುಂಬಾ ನೊಂದಿದ್ದಾಳೆ, ಅವಳಿಗೆ ಯಾವುದೇ ಕಾರಣಕ್ಕೂ ನಾವು ತೊಂದರೆ ಕೊಡಬಾರ್ದು, ಅವಳನ್ನು ಚೆನ್ನಾಗಿ ನೋಡ್ಕೊಳ್ಬೇಕು ಅಂತ ಅಜ್ಜಿ ಕೂಡ ಮ ಮನಸ್ಸನ್ನು ಬದಲಾಯಿಸ್ತಾರೆ. ಆದರೆ ಈ ಕಡೆ ಶ್ರವಣ್ ಮತ್ತು ಈ ಕಡೆ ನಚಿಕೇತ್, ಈ ಕಡೆ ಇನ್ನೊಬ್ಬ ಸಂಗೀತ, ಹಾಗೆ ಈ ಸತ್ಯ ಎಲ್ಲರೂ ಸೇರಿಕೊಂಡು ಭೂಮಿನ ಖುಷಿಯಾಗಿ ಇಟ್ಕೋಬೇಕು ಅಂತ ಹೇಳಿ ಪ್ರಯತ್ನ ಪಡ್ತಾ ಇರ್ತಾರೆ. ಇನ್ನೊಂದಿಷ್ಟು ಜನ ಭೂಮಿನ ಸರ್ವನಾಶಕ್ಕೆ ಸರ್ವನಾಶ ಮಾಡಬೇಕು ಅಂತ ಕಾಯ್ತಾ ಇರ್ತಾರೆ. ಆದರೆ ಅಜಿತ್ ಕೂಡ ಇದರೆಲ್ಲರ ಮಧ್ಯೆ ಅಜಿತ್ ಕೂಡ ಅವಳನ್ನು ಅರ್ಥ ಮಾಡಿಕೊಂಡು ಅವಳಿಗೆ ರೇಗಾಡಿರ್ತಾನೆ. ಭೂಮಿ ಮನಸ್ಸಿಗೆ ತುಂಬಾ ನೋವು ಮಾಡ್ಕೊಂಡಿರ್ತಾಳೆ. ಇಲ್ಲ ಸಾಹೇಬರು ಕೂಡ ನನ್ನನ್ನು ಈ ರೀತಿ ಅರ್ಥ ಮಾಡ್ಕೊಳ್ಳದೆ ನನ್ನ ಮೇಲೆ ಈ ರೀತಿ ಕೂಗಾಡ್ಬಿಟ್ರಲ್ಲ ಅಂತ ಹೇಳ್ಬಿಟ್ಟು ಭೂಮಿ ತುಂಬಾ ಬೇಜಾರು ಮಾಡಿಕೊಂಡು ಕಣ್ಣೀರು ಹಾಕ್ತಾ ಇರ್ತಾಳೆ. ಅವಳ ಕಣ್ಣೀರನ್ನು ಒರೆಸೋದಕ್ಕೆ ಅಜಿತ್ ಕೈಯಿಂದ ಕೂಡ ಸಾಧ್ಯ ಆಗ್ತಾ ಇರೋದಿಲ್ಲ. ಏನಕ್ಕೆ ಅಂತಂದರೆ ಅಜಿತ್ ಎಷ್ಟು ಬೈದಿರ್ತಾನೆ ಅಂದರೆ ಭೂಮಿನ ಮತ್ತೆ ಮಾತಾಡಿಸ್ಲೇಬಾರ್ದು ಅಂತ ಅಜಿತ್ ಕೂಡ ಅಂದ್ಕೊಂಡಿರ್ತಾನೆ. ಅವನು ಎಲ್ಲಿ ನಮ್ಮ ಮದುವೆ ವಿಷಯ ಎಲ್ಲರ ಮುಂದೆ ಬಯಲು ಮಾಡಿಬಿಡ್ತಾಳೆ ಅನ್ನೋ ಕಾರಣಕ್ಕೆ ಈ ಕಡೆ ಭೂಮಿ ಮೇಲೆ ತುಂಬ ರೇಗಾಡಿರ್ತಾನೆ. ಆಗ ಭೂಮಿಗೆ ತುಂಬಾ ನೋವಾಗ್ತಾ ಇರುತ್ತೆ. ನನ್ನ ಅಪ್ಪ ಅಮ್ಮ ನನ್ನ ಜೊತೆಗಿದ್ದಿದ್ರೆ ನನಗೆ ಇಂಥ ಒಂದು ಪರಿಸ್ಥಿತಿ ಬರ್ತಾನೆ ಇರಲಿಲ್ಲ. ನಾನು ನನ್ನ ಅಪ್ಪ ಅಮ್ಮ ಎಲ್ಲಿದ್ದ ಎಲ್ಲೇ ಇರಲಿ, ಹೇಗೆ ಇರಲಿ, ಅವರನ್ನು ನಾನು ಹುಡುಕಬೇಕು, ನಾನು ಹುಡುಕಲೇಬೇಕು. ನಾನು ಇವರನ್ನೆಲ್ಲ ನೆಚ್ಕೊಂಡು ಇವ್ರ ಜೊತೆ ದಿನ ಕಳೆಯೋದಕ್ಕಿಂತ ಸಹಿಸ್ಕೊಂಡು ಆಡಿಸ್ಕೊಂಡು ಪ್ರತಿದಿನ ಒಂದೊಂದು ಥರ ಹಿಂಸೆ ಪಟ್ಕೊಂಡು ನಾನು ಇರೋದಕ್ಕಿಂತ ಸಾಧ್ಯನೇ ಇಲ್ಲ.
ಮುಂದೆ ಏನಾಗುತ್ತೋ ಏನೋ, ನಾನು ಹೋಗ್ತೀನಿ, ಆ ವಿಧಿ ನನ್ನನ್ನು ಹೇಗೆ ಆಡಿಸ್ತಾನೋ ಹಾಗೆ ಆಡಲಿ ಅಂತ ನನ್ನ ಪ್ರಯತ್ನ ನಾನು ಮಾಡ್ಬ ಮಾಡಬೇಕು ಅಂತ ಇನ್ನು ಮುಂದೆ ನನ್ನ ಅಪ್ಪ ಅಮ್ಮನ ಅವಶ್ಯಕತೆ ತುಂಬಾ ಇದೆ ಅಂತ ಇವರನ್ನು ನೆಚ್ಕೊಂಡು ಇವ್ರ ಮನೆಗೆ ಬಂದು ಇವ್ರ ಹತ್ರ ಅನಿಸ್ಕೊಂಡು ಆಡಿಸ್ಕೊಂಡು ನಂಗೆ ಇರೋಕ್ಕಾಗಲ್ಲ ಅಂತ ನನ್ನ ಜೀವನದ ಬಗ್ಗೆ ಜಿಗುಪ್ಸೆ ಆಗ್ತಾಯಿದೆ ಅಪ್ಪ ಅಮ್ಮ ಅಂತ ಬೇಡ್ಕೋತಾ ಇರ್ತಾಳೆ. ಅಪ್ಪ ಅಮ್ಮ ಇನ್ನೊಂದು ಕಡೆ ಇದ್ದಾರೆ, ಅಪ್ಪ ಅನ್ನಿಸ್ಕೊಂಡು ಅವನು ಸತ್ತೇ ಹೋಗಿಬಿಟ್ಟ. ಇನ್ನೊಂದು ಕಡೆ ಅಮ್ಮ ಮಾಡದೇ ಇರೋ ತಪ್ಪಿಗೆ ಜೈಲಿಗೆ ಸೇರಿಕೊಂಡಿದ್ದಾಳೆ. ನಾನು ಇವ್ರ ಮಗಳ ಮಧ್ಯೆ ಒಂದು ಒಬ್ಬೊಬ್ಬರು ಮಗಳು ಅಂತ ತೋರಿಸಿದ್ರೆ ಇನ್ನೊಬ್ಬರು ದ್ವೇಷ ಕಾರ್ತಾ ಇರ್ತಾರೆ. ಇವ್ರ ಮಧ್ಯೆ ನಾನು ಜೀವನ ಮಾಡೋದು ಹೇಗೆ? ತುಂಬಾ ಕಷ್ಟ ಆಗ್ತಿದೆ ನನಗೆ, ಈ ಜೀವನನೇ ಬೇಡ ಅಮ್ಮ ಬೇಡ ಅಂತ ಹೇಳಿ ಈ ಕಡೆ ಭಾಗ್ಯಮ್ಮನ ನೆನೆಸ್ಕೊಂಡು ಹೇಳ್ತಾ ಇರ್ತಾಳೆ ಭೂಮಿ. ಅದನ್ನೆಲ್ಲನೂ ಕೂಡ ಪಕ್ಕದಲ್ಲಿದ್ದು ಭಾಗ್ಯಮ್ಮನಿಗೆ ಈ ಕಡೆ ಸಾಹೇಬರು ಎಷ್ಟು ಒಳ್ಳೆತನದಲ್ಲಿ ಮಾತಾಡಿ ಮನೆಗೆ ಕರ್ಕೊಂಡು ಬಂದಿರ್ತಾರೆ. ಆದರೆ ಮನೆಗೆ ಬಂದು ಮರುಕ್ಷಣವೇ ಅವರ ನಿಜವಾದ ಬಣ್ಣ ತೋರಿಸೋದು ತೋರಿಸ್ಬಿಟ್ರು. ಅವರ ಸ್ವಾರ್ಥಕ್ಕೋಸ್ಕರ ನನ್ನನ್ನು ಮದುವೆ ಆಗಿದ್ದು, ಅವರು ಅಂಜನಾಯಿಂದ ತಪ್ಪಿಸ್ಕೊಳ್ಳೋಕ್ಕೆ ನನ್ನನ್ನು ಮದುವೆ ಆಗಿದ್ದು. ಇದರಲ್ಲಿ ನನ್ನ ಸ್ವಾರ್ಥನೂ ಇದೆ. ನಮ್ಮಮ್ಮನ ಬಿಡಿಸೋದಕ್ಕೆ ದುಡ್ಡು ಕೊಡ್ತೀನಿ ಅಂತ ಅಂದಿದ್ದಕ್ಕೆ ದುಡ್ಡಿನ ಜೊತೆಗೆ ನನ್ನನ್ನು ಮದುವೆ ಆಗು, ನಾನು ನಿಮ್ಮ ಅಮ್ಮನ್ನ ಬಿಡಿಸ್ತೀನಿ ಅಂತ ಹೇಳಿ ಈ ರೀತಿ ನನಗೆ ಆಸೆ ತೋರಿಸಿದ್ರು. ಅಂದರೆ ಇವತ್ತು ಸಾಹೇಬರು ನನಗೆ ಈ ರೀತಿ ಅವಮಾನ ಮಾಡಿ ಈ ರೀತಿ ಎಲ್ಲ ಬೈದಿದ್ದಲ್ವ, ನಾನೇನಾದರೂ ಹೇಳ್ಬಿ ಹೇಳಿಬಿಟ್ಟಿದ್ನಾ? ಇದು ಇನ್ನೂ ಸತ್ಯನೇ ಹೇಳ್ದೇನೆ ಇವರು ಇಷ್ಟೊಂದು ಕೂಗಾಡಿದ್ರಲ್ಲ, ನಾನು ಎಷ್ಟು ಸಲ ಇವರನ್ನು ಎಂತೆಂಥ ಸಿಚುವೇಷನಲ್ಲಿ ಪಾರು ಮಾಡಿಲ್ಲ. ಆದರೆ ಸಾಹೇಬರು ಈ ಸಲ ನನ್ನನ್ನು ಎಷ್ಟು ಕೆಟ್ಟದಾಗಿ, ಛೆ, ನನಗೆ ನೆನೆಸ್ಕೊಳ್ಳೋಕ್ಕೆ ಬೇಜಾರಾಗ್ತಿದೆ, ಸಾಹೇಬರು ಈ ರೀತಿ ನನ್ನನ್ನು ಅರ್ಥ ಮಾಡ್ಕೊಳ್ಳದೆ ಮಾತಾಡಿದ್ರಲ್ಲ ಅಂತ. ಬೇಡವೇ ಬೇಡ ಸಾಹೇಬ್ರೆ, ನನಗೆ ನಿಮ್ಮಿಂದ ನಿಮ್ಮಂಥ ಸಂಬಂಧ ಬೇಕಾಗಿಲ್ಲ ಅಂತ ಕರುಣೆನೂ ಬೇಕಾಗಿಲ್ಲ. ಅಪ್ಪನ ಹುಡ್ಕೊಂಡು ಹೊರಡ್ತೀನಿ, ನಮ್ಮಪ್ಪ ನಮ್ಮ ನನಗೆ ಸಿಕ್ಕಿದ್ರೆ ಮುಂದಿನ ದಾರಿ ಏನು ಅಂತ ಹೇಳಿ ನಾನು ಆಮೇಲೆ ನಿರ್ಧಾರ ಮಾಡ್ತೀನಿ, ಆಮೇಲೆ ನಿಮ್ಮೆಲ್ಲರನ್ನೂ ಕೂಡ ಬಿಟ್ಟು ಹೋಗೋ ಸಂದರ್ಭ ಬಂದೇ ಬರಬಹುದು ಅಂತ ಹೇಳಿಬಿಟ್ಟು ಭೂಮಿಕಾ ಇವಾಗ ನಿಮ್ಮ ಹತ್ರ ಏನೂ ಹೇಳೋದಿಲ್ಲ, ನಾನಿವಾಗ ನಮ್ಮಪ್ಪ ಅಮ್ಮನ ಹುಡುಕಲೇಬೇಕು ಅಂತ ಹೇಳಿ ದೃಢ ನಿರ್ಧಾರವನ್ನು ಮಾಡಿಬಿಟ್ಲು. ಮನೆಯಿಂದ ಆಚೆ ಹೊರಡ್ತಾಳೆ. ಇವಾಗ ಲಕ್ಷ್ಮಿ ಅಕ್ಕನ ನೋಡಬೇಕು, ಮನೇಲಿ ಸುಟ್ಕೇಸ್ ಇತ್ತು, ಅದರಲ್ಲಿ ಏನೇನೆಲ್ಲ ಇದೆ ಅಂತ ನೋಡಬೇಕು ಅಂತ ನನಗೆ ಹೆಲ್ಪ್ ಆಗುತ್ತೆ ಅಂತ ಹೇಳಿಬಿಟ್ಟು ಫಸ್ಟು ಲಕ್ಷ್ಮಿ ಅವ್ರ ಮನೆಗೆ ಹೋಗಬೇಕು ಅಂತ ಹೇಳಿ ಭೂಮಿಕಾ ಮನೆಯವ್ರಿಗೆ ಯಾರಿಗೂ ಕೂಡ ಹೇಳಿದೆ ಏನನ್ನೂ ಹೇಳ್ದೆ ಮನೆಯಿಂದ ಹೊರಟೇ ಬಿಡ್ತಾಳೆ. ಇಲ್ಲಿಗೆ ಒಂದು ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಯಲ್ಲಿ ಭೂಮಿ ಸುಟ್ಕೇಸ್ ತೆಗೆದು ನೋಡ್ತಾಳೆ, ಅದರಲ್ಲಿ ಏನೆಲ್ಲ ಇತ್ತು, ಏನಾದರೂ ಸುಳಿವು ಸಿಗುತ್ತಾ ಅನ್ನೋದನ್ನು ನೋಡಬೇಕು. ಅಲ್ಲಿಯವರೆಗೂ ನಮಸ್ಕಾರ, ಮತ್ತು ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. Bye, take care.